ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಎಷ್ಟಾಗಿದೆ ಅಂತ ನಮಗೆ ಇನ್ನೂ ಕರೆಕ್ಟ್ ಲೆಕ್ಕ ಸಿಕ್ಕಿಲ್ಲ. ಆದರೆ ಬಿಜಾಪುರ ಜಿಲ್ಲೆ, ಧಾರವಾಡ, ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಇಂತಹ ಬಳ್ಳಾರಿ, ಇಂಥ ಕಡೆ ಸುಮಾರು ಕಡೆ ಒಬ್ಬರ ಹೆಸರಿನ ಜಮೀನನ್ನು ಇನ್ನೊಬ್ಬರು ಅವರೇ ಅಂತ ತೋರಿಸಿ ಮಾರಾಟ ಮಾಡಿರೋದು, ರಿಜಿಸ್ಟರ್ ಮಾಡಿರೋದು ಇವೆಲ್ಲ ನಡೆದಿದ್ದಾವೆ. ಸೊ ಈ ರೀತಿಯಾಗಿ ಕರೆಕ್ಟು ನಿಖರವಾಗಿ ನಮ್ಮ ಹತ್ರ ಸಂಖ್ಯೆ ಇಲ್ಲದೆ ಹೋದರೂ ಕೂಡ ವ್ಯಾಪಕವಾಗಿ ದೂರುಗಳು ಬಂದಿದ್ದಾವೆ. ಸೊ ಅವು ಏನಾಗುತ್ತೆ, ಒಂದು ಬಾರಿ ಮಾಡಿದ ಮೇಲೆ ಅವರು ಮತ್ತೆ ಕೋರ್ಟಿಗೆ ಹೋಗಿ ಫೈಟ್ ಮಾಡಬೇಕು. ಯಾಕಂದ್ರೆ ಇಂಪರ್ಸನೇಷನ್ನು ಆಗಿದೆಯಾ ಇಲ್ವಾ ಅನ್ನೋದು ಕೋರ್ಟ್ನಲ್ಲೇ ಸಾಬೀತಾಗಬೇಕಾಗತ್ತೆ. ಸೊ ಅನಾಹುತ ಆಗೋದಕ್ಕೆ ಬಿಡಲೇಬಾರ್ದು ನಾವು. ಆ ಕಾರಣದಿಂದ ಈಗ ಆಧಾರ್ ಜೋಡಣೆಯನ್ನ ಮಾಡಿ ನಿಮ್ಮ ಮಾಲೀಕತ್ವಕ್ಕೆ ಸುರಕ್ಷತೆ ಇರಬೇಕು. ಇವ್ರಿಗೆ ಜಮೀನು ಇದು ಸೇರಿದ್ದು, ಅವ್ರದನ್ನ ಬೇರೆಯವರು ಬಂದು ಲಪಟಾಯಿಸ್ಲಿಕ್ಕೆ ಆಗಬಾರದು. ಆ ರೀತಿಯಾಗಿ ಆಧಾರ್ ಜೋಡಣೆ ಮುಖಾಂತರ ಸುಧಾರಣೆಯನ್ನ ನಾವು ತರ್ತಾ ಇದ್ದೇವೆ, ಭದ್ರತೆಯನ್ನ ಕೊಡ್ತಾ ಇದ್ದೇವೆ. ಮತ್ತು ಇದರಿಂದ ಶಾಶ್ವತವಾಗಿ ಆಡಳಿತ ಸರಳೀಕರಣ ಆಗುತ್ತೆ. ನಿಮ್ದು ಆಧಾರ್ ಲಿಂಕ್ಡ್ ಇದ್ಮೇಲೆ ನಾಳೆ ನಾವು ಪದೇ ಪದೇ ನಿಮ್ಗೆ ಅದು ಇದು ಆ ರೀತಿ ರಿವಾಜು, ಕಾಗದ, ದಾಸ್ತಾವೇಜು ಇದೆಲ್ಲ ಬದಿಗಿಟ್ಟು ವ್ಯಕ್ತಿ ಯಾರು, ಜಮೀನ್ ಯಾರ್ದು ಅಂತ ಎರಡಕ್ಕೆ ಲಿಂಕ್ ಆದ್ಮೇಲೆ ಬೇರೆ ಅವ್ರದ್ದು ಏನೇ ವ್ಯವಹಾರ ಇದ್ರೂ ಕೂಡ ನಾವು ಸರಳವಾಗಿ ಮಾಡ್ಕೊಡ್ಬೋದು. ಸೊ ಸರ್ಕಾರದ ಕೆಲಸನೂ ಸಲೀಸಾಗುತ್ತೆ, ಜನಕ್ಕೂ ಅನುಕೂಲ ಆಗುತ್ತೆ.
ಸರ್, ಈಗ ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ವಿಚಾರ ಎಲ್ಲಿಗೆ ಬಂತು ಸರ್?
ಈಗಾಗಲೇ ನಾವು ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡಿ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಬರ ಪರಿಹಾರ ಹಣವನ್ನು ಪಡೆದುಕೊಂಡಿದ್ದೇವೆ. ಅದನ್ನು ಈಗ ಸುಮಾರು ನಲವತ್ತು ಲಕ್ಷ ರೈತರಿಗೆ ರಾಜ್ಯದಲ್ಲಿ ವಿತರಣೆ ಆಗಿದೆ. ಆ ನಲವತ್ತು ಲಕ್ಷದಲ್ಲಿ ಇನ್ನೊಂದು ನಾಲ್ಕೈದು ಲಕ್ಷ ರೈತರಿಗೆ ವಿತರಣೆ ಮಾಡುವಂತಹದ್ದು ಬಾಕಿ ಇದೆ. ಬಹುಶಃ ಇನ್ನೊಂದು ವಾರದಲ್ಲಿ ಆ ನಾಲ್ಕೈದು ಲಕ್ಷ ರೈತರಿಗೂ ವಿತರಣೆ ಆಗುತ್ತೆ. ಇಲ್ಲಿವರೆಗೂ ಸುಮಾರು ಒಂದು ಮೂವತ್ತೈದು ಲಕ್ಷ ರೈತರಿಗೆ ಬರ ಪರಿಹಾರ ಹಣವನ್ನು ನೇರವಾಗಿ ಅವರ ಅಕೌಂಟಿಗೆ ಸಲ್ಲಿಸಿದ್ದೇವೆ. ಈಗಾಗಲೇ
ಅಲ್ಲ, ಇನ್ನೂ ಹೆಚ್ಚುವರಿಯಾಗಿ ಬರೋ ಬರೋದು ಹೆಂಗೆ?
ಹೆಚ್ಚುವರಿಯಾಗಿ ಬರುವುದರ ಬಗ್ಗೆ ಕೇಂದ್ರ ಸರ್ಕಾರ ಒಪ್ಪುತ್ತಾ ಇಲ್ಲ. ನಾವು ಅದು ಪ್ರಕರಣ ಇನ್ನೂ ಕೋರ್ಟ್ನಲ್ಲಿ ಇದೆ. ಕೋರ್ಟು, ಸುಪ್ರೀಂ ಕೋರ್ಟು ರಜಾದಲ್ಲಿ ಇದೆ. ರಜಾ ನಂತರ ಮತ್ತೆ ಈ ವಿಷಯವನ್ನು ಸುಪ್ರೀಂ ಕೋರ್ಟು ಚರ್ಚೆಗೆ ಬರುತ್ತೆ.